ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಾಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಅಯಗ್ರೀವಾಮುಪಾಸ್ವವೇ. ಓಂ ನಮೋ ಭಗವತೆ ವಾಸುದೇವಾಯ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ವಿಶ್ವವಸು ಸಂವತ್ಸರ ಯುಗಾದಿ, ನಾವು ಯುಗದ ಆದಿಯನ್ನು ತುಳಿತಾ ಇದ್ದೇವೆ. ಹತ್ತತ್ರ ಭಾಳಷ್ಟು ವಸಂತ ಕಾಲಕ್ಕೆ ಕಾಲಿಡ್ತಕ್ಕಂಥ ಸಮಯ. ಇವತ್ತಿನ ಒಂದು ಸಂಚಿಕೆಯಲ್ಲಿ ಈ ವೃಷಭ ರಾಶಿಯವರ ಯುಗಾದಿ ಫಲ ಹೇಗಿರ್ತಕ್ಕಂಥದ್ದಿರುತ್ತೆ, ವಿಶೇಷವಾಗಿರ್ತಕ್ಕಂಥ ಧನಲಾಭ ಆಗುತ್ತೋ, ಯಾವುದರಲ್ಲಿ ವಿಶೇಷವಾಗಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗುತ್ತೆ, ವಿದ್ಯಾಭ್ಯಾಸ, ಸಂತಾನ, ಹಾಗೆ ಈ ವರ್ಷ ಫಲ, ಯುಗಾದಿ ಫಲ ವೃಷಭ ರಾಶಿಯವರಿಗೆ ವಿಶ್ವವಸು ಸಂವತ್ಸರ ಯಾವ ರೀತಿಯಾದಂಥ ಫಲಾನುಫಲಗಳನ್ನು ಕೊಡುತ್ತೆ ಅಂತಕ್ಕಂಥದ್ದನ್ನು ವಿಚಾರವಾಗಿ ತಿಳ್ಕೊಳ್ತಕ್ಕಂಥ ಸಮಯ. ಈ ವೃಷಭ ರಾಶಿಯಲ್ಲಿ ಈಗಾಗಲೇ ಗುರು ಸ್ಥಿತವಾಗಿದ್ದಾನೆ. ಏಪ್ರಿಲ್ ಹತ್ತತ್ರ ಕೊನೆಯ ಭಾಗದಲ್ಲಿ ಈ ಗುರು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಧನಸ್ಥಾನಕ್ಕೆ ಹೋಗ್ತಾ ಇದ್ದಾನೆ. ಜೊತೆಗೆ ಶನಿ ಮಹಾದೇವ ಸಹಿತವಾಗಿ ಮಾರ್ಚ್ ಕೊನೆಯ ಭಾಗದಲ್ಲಿ ತನ್ನ ಸ್ವರಾಶಿಯಿಂದ ಮೀನರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಇಲ್ಲಿ ಯೋಗಕಾರಕ ಆಗಿರ್ತಕ್ಕಂಥ ಶನಿ 11ರ ಸ್ಥಾನ, ರಾಹು ಸಹಿತವಾಗಿ 11ರ ಸ್ಥಾನದಲ್ಲಿರ್ತಕ್ಕಂಥದ್ದು ದಶಮ ಸ್ಥಾನಕ್ಕೆ ಹೋಗುತ್ತೆ. ಈ ಒಂದು ವಿಶ್ವವಸು ಸಂವತ್ಸರ ವೃಷಭ ರಾಶಿಯವರಿಗೆ ಅಮೋಘವಾಗಿರ್ತಕ್ಕಂಥ ವೈಭೋಗವನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಇಲ್ಲಿ ಈ ವೃಷಭ ರಾಶಿಯವರಿಗೆ ನಾನು ನೋಡಿದಾಗೆ ಮಕ್ಕಳೊಟ್ಟಿಗಿನ ವ್ಯಾಜ್ಯಗಳು ಇರ್ತಕ್ಕಂಥದ್ದಿತ್ತು. ಈ ಮಕ್ಕಳೊಟ್ಟಿಗಿನ ವ್ಯಾಜ್ಯಗಳು ಈಗ ಪರಿಪೂರ್ಣವಾಗಿ ನಿರ್ಮೂಲನೆ ಆಗ್ತದಾ, ಅಥವಾ ಸಂತಾನ ಭಾಗ್ಯಗಳು ಸಿಗ್ತಕ್ಕಂಥದ್ದಿರ್ತದಾ, ಹಾಗೆ ತಮ್ಮ ಬುದ್ಧಿ ಸಾತ್ವಿಕವಾದಂಥ ಮನೋಭಾವತೆಯನ್ನು ತೋರಿಸ್ಕೊಳ್ತಕ್ಕಂಥದ್ದಿರುತ್ತಾ? ಈ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಕಷ್ಟ ನಷ್ಟಗಳು, ಆರೋಗ್ಯದಲ್ಲಿ ಸಮಸ್ಯೆಗಳು ಕಾಣಿಸ್ತಾ ಇರ್ತಕ್ಕಂಥದ್ರಲ್ಲಿ ಈಗ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಅಥವಾ ಬದಲಾವಣೆಗಳೇನಾದರೂ ಆಗ್ತಕ್ಕಂಥದ್ದಿರುತ್ತಾ? ಧನಸ್ಥಾನಕ್ಕೆ ಬರ್ತಕ್ಕಂಥ ಗುರು ನಿಮಗೆ ವಿಶೇಷವಾಗಿರ್ತಕ್ಕಂಥ ಫಲಗಳನ್ನು ಹೇಗೆ ಕೊಡ್ತಕ್ಕಂಥದ್ದಿರುತ್ತೆ? ಇವೆಲ್ಲ ವಿಚಾರಗಳನ್ನು ಕೂಲಂಕುಷವಾಗಿ ನಾವು ನೋಡಬೇಕಾಗಿರ್ತಕ್ಕಂಥದ್ದಿರುತ್ತೆ. ಈ ವರ್ಷ ಫಲ ಯುಗಾದಿಯಿಂದ ಮುಂದಿನ ಯುಗದ ಆದಿವರೆಗೂ, ಅಂದರೆ ಯುಗಾದಿ ಭಾಳ ನಮಗೆ ಪ್ರಕೃತಿ ದತ್ತವಾಗಿ ನಮಗೆ ಎಲ್ಲ ಸೊಬಗನ್ನು ಕೊಡುತ್ತೆ. ನಾವು ಹಿಂದೂ ಕ್ಯಾಲೆಂಡರ್ ಪ್ರಕಾರ ನಾವೇನು ಚೈತ್ರ, ವೈಶಾಖ, ಜ್ಯೇಷ್ಠ ಇವೆಲ್ಲ ನಾವು ನೋಡ್ತಾ ಇದ್ದೇವೋ, as usual is a very ನಮ್ಮ ಒಂದು ಸನಾತನ ಧರ್ಮಕ್ಕೆ ಮ್ಯಾಕ್ಸಿಮಮ್ ಪ್ರಕೃತಿ ಏನು ಬದಲಾವಣೆಗಳನ್ನು ಕೊಡುತ್ತೋ ಅದೇ ರೀತಿ ಅದ್ರಲ್ಲಿ ನಮ್ಮಲ್ಲಿ ಬದಲಾವಣೆಗಳು ಇರ್ತದೆ.
ಪ್ರತಿ ವರ್ಷಕ್ಕೊಮ್ಮೆ ಗ್ರಹಗಳ ಬದಲಾವಣೆಯಿಂದ ಈ ವರ್ಷಗಳು ಯಾವ ಯಾವ ಫಲಗಳಿರ್ತಕ್ಕಂಥದ್ದಿರುತ್ತೆ, ಆಯ ವ್ಯಯ ಹೇಗೆ ನೋಡ್ತೀವಿ, ವೃಷಭ ರಾಶಿಯವ್ರಿಗೆ ಯಾವ ಒಂದು ಆಯ ವ್ಯಯಗಳಿರ್ತದೆ, ಆದಾಯ ಹೇಗಿರ್ತಕ್ಕಂಥದ್ದಿರುತ್ತೆ, ವ್ಯಯ ಹೇಗಿರ್ತಕ್ಕಂಥದ್ದಿರುತ್ತೆ, ಇವೆಲ್ಲ ವಿಚಾರಗಳನ್ನು ನಾವು ನೋಡಬೇಕಾಗುತ್ತೆ ಕೂಲಂಕುಷವಾಗಿ. ನೋಡಿ ಸ್ನೇಹಿತರೆ, ಆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಖಂಡಿತ ಈ ಒಂದು ವರ್ಷ ನಿಮಗೆ ಅಧಿಕವಾಗಿರ್ತಕ್ಕಂಥ ಧನಪ್ರಾಪ್ತಿ, ಲಾಭ ಇರ್ತಕ್ಕಂಥದ್ದು ನಾವು ನೋಡ್ತೇವೆ. ಇನ್ನು ವಿದ್ಯಾಸ್ಥಾನ, ಮೊದಲನೇದಾಗಿ ನಾವು ವಿದ್ಯಾರ್ಥಿಗಳನ್ನು ಪ್ರಿಯಾರಿಟಿಯಾಗಿ ತಗೊಳ್ಳೋಣ. ವಿದ್ಯಾರ್ಥಿಗಳಿಗೆ ಅದ್ಭುತವಾಗಿರ್ತಕ್ಕಂಥ ಕಾಲ ಅಂತ ಕೂಡ ಹೇಳ್ಬೋದು. ವಿದ್ಯಾಭ್ಯಾಸ ಚೆನ್ನಾಗಿರ್ತಕ್ಕಂಥದ್ದು ಇರ್ತದೆ. ಇಷ್ಟು ದಿನ ಸ್ವಲ್ಪ ಮಟ್ಟಿಗೆ ಮರ್ತೋಗ್ತಕ್ಕಂಥ ಕಾಯಿಲೆಗಳು ಸ್ವಲ್ಪ ಮಟ್ಟಿಗೆ ಇತ್ತು ಕೂಡ. ತಾವು ಎಷ್ಟೇ ಒಂದು ಎಜುಕೇಷನಲ್ಲಿ ಪ್ರಾವೀಣ್ಯತೆ ಇದ್ದರೂ ಸಹಿತವಾಗಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ರಿ ಕೂಡ. ಹಾಗೆ ಈ ಒಂದು ವರ್ಷ ಯಾರ ವೃಷಭ ರಾಶಿಯಲ್ಲಿದ್ದೀರೋ ಖಂಡಿತವಾಗಿ ನಿಮ್ಮ ವಿದ್ಯಾವೃದ್ಧಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಗಳನ್ನು ಕೊಡುತ್ತೆ. ಜೊತೆಗೆ ನಿಮ್ಮ ಒಂದು ಅಧಿಕವಾಗಿರ್ತಕ್ಕಂಥ ಶ್ರಮ ನಿಮಗೆ ವಿಶೇಷವಾಗಿರ್ತಕ್ಕಂಥ ಫಲವನ್ನು ಕೊಡುತ್ತೆ. ಚತುರ್ಥ ಭಾವಕ್ಕೆ ಕೇತು ಬರ್ತಾ ಇದ್ದಾನೆ. ಚತುರ್ಥ ಭಾವ ಕೇತು ಕೆಲವೊಂದು ಮೋಕ್ಷಗಳನ್ನು ಕಳೀತಾನೆ. ಅದು inversely proportion, it's not a very, ತುಂಬ ಅನಲೈಸ್ ಮಾಡೋದು ಕಷ್ಟ. ನಾಲ್ಕರ ಸ್ಥಾನ ಕೇತು ಇದ್ದ ಕ್ಷಣಕ್ಕೆ ನೆಮ್ಮದಿಯ ಪ್ರಮಾಣ ಕಡಿಮೆ ಆಗುತ್ತೆ ಅಂತಕ್ಕಂಥ ಒಂದು ವಿಚಾರ. ಆದರೆ ಬುದ್ಧಿಯ ವಿಚಾರದಲ್ಲೂ ಸ್ವಲ್ಪ ಕನ್ಫ್ಯೂಷನ್ ನೇಚರ್ ಬರುತ್ತೆ ಅಂತಕ್ಕಂಥ ಒಂದು ಅರ್ಥ. ಯಾಕೆಂದರೆ ಪಂಚಮ ಸ್ಥಾನಕ್ಕೆ ಬರ್ತಾ ಇದ್ದಾನೆ. ಖಂಡಿತ ಚತುರ್ಥ ಭಾವ ನಿಮಗೆ ಮ್ಯಾಕ್ಸಿಮಮ್ ಎಫರ್ಟ್ ಅಂದರೆ ನಿಮ್ಮ ಸ್ವಪ್ರಯತ್ನ, ಸಾತ್ವಿಕವಾದಂಥ ಮನೋಭಾವ, ದೈವಿಕವಾಗಿರ್ತಕ್ಕಂಥ ಮನೋಭಾವ, ಆ ಬುದ್ಧಿಗಳನ್ನು ಬೆಳೆಸ್ಕೊಂಡಿದ್ದೆ ಆದಲ್ಲಿ ವಿದ್ಯಾರ್ಥಿಗಳು ವಿಶೇಷವಾಗಿರ್ತಕ್ಕಂಥ ಫಲಲಭ್ಯವನ್ನು ವೃಷಭ ರಾಶಿಯವರು ನಾವು ನೋಡ್ಬೋದು. ವಿಶ್ವವಸು ನಿಮಗೆ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳನ್ನು ಕೊಡ್ತಕ್ಕಂಥದ್ದು ಇರ್ತದೆ. ಏನು ಅಷ್ಟಮಾಧಿಪತಿ ಲಗ್ನದಲ್ಲಿದ್ದ ಸ್ವಲ್ಪ ಮಟ್ಟಿಗೆ ಸಂಕಷ್ಟಗಳನ್ನು ಎದುರಿಸ್ತಿದ್ರಿ. ಈಗ ಅದೇ ಅಷ್ಟಮಾಧಿಪತಿ ಏಕಾದಶ ಅಧಿಪತಿ ಎರಡರ ಸ್ಥಾನಕ್ಕೆ ಧನಸ್ಥಾನಕ್ಕೆ ಬಂದಾಗ ಅಮೋಘವಾಗಿರ್ತಕ್ಕಂಥ ವೈಭೋಗಗಳನ್ನು ಕೊಡುತ್ತೆ. ಸಮಸ್ಯೆಗಳು ಇದ್ದರೂ ಸಹಿತವಾಗಿ ನಿಮ್ಮ ಜಾತಕದಲ್ಲಿ ದಶಾಭುಕ್ತಿಗಳು ಬೇರೆ ಬೇರೆ ಇದ್ದರೂ ಸಹಿತ ಗೋಚಾರ ಫಲ ಅಂತ ನೋಡಿದ್ವಿ. ಈ ಗೋಚಾರ ಫಲ ನಿಮಗೆ ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ಬಲವನ್ನು, ಗುರುವಿನ ಬಲವನ್ನು ತಂದುಕೊಡ್ತಕ್ಕಂಥದ್ದು ಇರ್ತದೆ. ಇನ್ನು ಯೋಗಕಾರಕ ಆಗಿರ್ತಕ್ಕಂಥ ಶನಿ ಸಹಿತವಾಗಿ ಎಲ್ಲ ಥರದ ಲಾಭಗಳನ್ನು ಸಹಿತವಾಗಿ ಕೊಡ್ತದೆ. ಯಾರು ವೃಷಭ ರಾಶಿಯವರು ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಏನಾದರೆ it's a very booming ಆಗ್ತಕ್ಕಂಥದ್ದು ಇರುತ್ತೆ. 100% ತುಂಬ ಬೂಮ್ ಮಾಡ್ತಕ್ಕಂಥದ್ದು ಇರುತ್ತೆ. ಇನ್ನು ಹೆಸರು, ಕೀರ್ತಿ, ಪ್ರತಿಷ್ಠೆ, ಉದ್ಯೋಗ ಎಲ್ಲ ವಿಚಾರದಲ್ಲೂ ಯಶಸ್ಸು ಸಿಗ್ತದೆ. ಯಾರು ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ವಿದ್ಯಾ ಅಂದರೆ ತಾವು ಕೆಲಸಕ್ಕೋಸ್ಕರ ಫಾರಿನ್ಗೆ ಹೋಗ್ತಾ ಇದ್ದೇನೆ ಅಂತಕ್ಕಂಥವ್ರಿಗೂ ಉತ್ಕೃಷ್ಟವಾಗಿರ್ತಕ್ಕಂಥ ಲಾಭ ಇರ್ತಕ್ಕಂಥದ್ದು ಇರ್ತದೆ. ಖಂಡಿತವಾಗಿ ನೋಡಿ, ಈ ಒಂದು ವರ್ಷ ನಿಮಗೆ ಕೆಲಸದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳು ಸಿಗ್ತಕ್ಕಂಥದ್ದು ಇರ್ತದೆ. ಹಾಗೆ ತಾವು ಮಾಡ್ತಕ್ಕಂಥ ಬಿಸ್ನೆಸ್ಸು ಕೂಡ ಉನ್ನತವಾಗಿರ್ತಕ್ಕಂಥ ಲಾಭವನ್ನು ತರ್ತಕ್ಕಂಥದ್ದು ಇರುತ್ತೆ. ಅದರಲ್ಲೂ ವಿಶೇಷವಾಗಿ ಯಾರ ವೃಷಭ ರಾಶಿಯವ್ರಿಗೆ ಗುರುದಶ ಅಥವಾ ಶನಿದಶ ಏನಾದರೂ ನಡೀತಾ ಇದ್ದಂಥ ಪಕ್ಷ ಅದ್ಭುತವಾಗಿರ್ತಕ್ಕಂಥ ಫಲಗಳನ್ನು ನಾವು ನೋಡ್ಬೋದು. ಯಾರ ವೃಷಭ ರಾಶಿಯಲ್ಲಿದ್ದೀರೋ ನೋಡಿ, ಒಂದು ನಾನು ಹೇಳ್ತಕ್ಕಂಥ ವಿಚಾರ, ಯಾಕೆಂದರೆ ದಶಮಸ್ಥಾನದ ರಾಹು, ಚತುರ್ಥ ಭಾವದಲ್ಲಿರ್ತಕ್ಕಂಥ ಕೇತು ಒಂದು ರೀತಿಯಾಗಿ ಏನು ಮಾಡ್ತದೆ, ಆ ಇನ್ವರ್ಸ್ಲಿ ಪ್ರಪೋರ್ಷನ್. ಈಗ ರಾಹು ಕೇತುಗಳ ಒಂದು ವಿಶ್ಲೇಷಣೆ ಇನ್ವರ್ಸ್ಲಿ ಪ್ರಪೋರ್ಷನ್, ನಾವು ಈ ಥರ ಆಗ್ತದೆ ಅಂದರೆ ಅದರ ಬೇರೆ ಥರನೇ ಫಲಗಳನ್ನು ಕೊಡ್ತದೆ. ಈ ರಾಹು ಏಕಾದಶ ಭಾವದಲ್ಲಿ ಸ್ಥಿತನಾಗಿದ್ದಾನೆ ಕಾಲಪುರುಷ ಕುಂಡಲಿಯಲ್ಲಿ ನೋಡಿದಾಗ. ಅಧಿಕಾರಕ್ಕೋಸ್ಕರ ನೀವು ಅತಿಯಾದಂಥ ಆಸೆ ಆಕಾಂಕ್ಷೆಗಳನ್ನು ಹೊಂದಿದ್ದರೂ ಬೇರೆ ಬೇರೆ ರೀತಿಯಲ್ಲಿ ಪ್ರಯತ್ನ ಪಟ್ಟಾಗ ಅಧಿಕಾರಕ್ಕೆ ಸ್ವಲ್ಪ ಮಟ್ಟಿಗೆ ಅಲ್ಲಿ ನಿಮಗೆ ಫ್ಲಕ್ಚುಯೇಟ್ ಆಗ್ಬೋದು. ಇಲ್ಲಿ ಒಂದು ರೀತಿಯಾಗಿ 4 ಮತ್ತು 10ರ ಸ್ಥಾನವನ್ನು ನಾವು ಸಿಂಹಾಸನ ಯೋಗ ಅಂತ ಕೂಡ ನೋಡಿದ್ವಿ. ಈ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ಯೋಗ ಪ್ರಾಪ್ತಿ ಆಗಬೇಕಾದ್ರೆ ಧಾರ್ಮಿಕತೆ ಬಹಳ ಮುಖ್ಯವಾಗ್ತದೆ. ನಿಮ್ಮ ಪ್ರಯತ್ನ ಎರಡರ ಸ್ಥಾನದಲ್ಲಿ ನೋಡಿ, ಧನಸ್ಥಾನ ಮತ್ತೊಂದು ಎಲ್ಲ ವಿಚಾರಗಳನ್ನು ನೋಡಿದಾಗ ನಿಮ್ಮ ಪ್ರಯತ್ನ ಬಹಳ ಮುಖ್ಯ ಆಗ್ತದೆ. 10ರ ಅಧಿಪತಿ 9 ಮತ್ತು 10ರ ಅಧಿಪತಿ ಆಗಿರ್ತಕ್ಕಂಥ ಶನಿ 11ರ ಸ್ಥಾನದಲ್ಲಿದ್ದಾನೆ, 12ರ ಸ್ಥಾನದ ಅಧಿಪತಿಯ ಮನೆಯಲ್ಲಿದ್ದಾನೆ. ನೋಡ್ಕೋಬೇಕು ನೋಡಿ, 12ರ ಸ್ಥಾನ ಅಂದರೆ ನೀವು ಶ್ರಮವನ್ನು ಹಾಕಿ ಧಾರ್ಮಿಕವಾದಂಥ ಕ್ಷೇತ್ರಗಳಲ್ಲಿದ್ದರೆ the best ರಾಜಕೀಯ ವ್ಯವಸ್ಥೆ ನಿಮ್ಮನ್ನು ಕಾಪಾಡಿಬಿಡುತ್ತೆ. Rahu is the most dreaded planet ಕೂಡ. ದಶಮ ಸ್ಥಾನ ಅಧಿಕಾರಕ್ಕೋಸ್ಕರ ಏನು ಬೇಕಾದರೂ ಮಾಡ್ತಕ್ಕಂಥ ಸಾಧ್ಯತೆಗಳು ತಂದುಕೊಡುತ್ತೆ. ಯಾರು ವೃಷಭ ರಾಶಿ ರಾಜಕೀಯ ವ್ಯವಸ್ಥೆಯಲ್ಲಿದ್ದಾರೋ ಒಂದು ಸಿಂಹಾಸನದ ಯೋಗ ನಿಮಗೆ ನಿರ್ಮಾಣ ಆಗ್ತಕ್ಕಂಥದ್ದಿರುತ್ತೆ. ಅದು ಪರ್ಮನೆಂಟ್ ಆಗಿರ್ತಕ್ಕಂಥ ಸೊಲ್ಯೂಷನ್. ಅಷ್ಟು ಕೇಪಬಲ್ ಆಗಿ ತಮಗೆ ಈ ವೃಷಭ ರಾಶಿಯವರಿಗೆ ಈ ವಿಶ್ವವಸು ಸಂವತ್ಸರ ತಂದುಕೊಡ್ತಕ್ಕಂಥದ್ದಿರುತ್ತೆ. ಮುಂದೆನೂ ಕೂಡ ಖಂಡಿತ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಇರ್ತಕ್ಕಂಥದ್ದಿರುತ್ತೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಯಾರ ವೃಷಭ ರಾಶಿಯಲ್ಲಿದ್ದಿರೋ ಧಾರ್ಮಿಕವಾಗಿರ್ತಕ್ಕಂಥ ಮನೋಭಾವವನ್ನು ಬೆಳೆಸ್ಕೊಳ್ಳಿ. ಅತಿಯಾಸೆ ನಿಮಗೆ ಸಮಸ್ಯೆಯನ್ನು ಮಾಡ್ತಕ್ಕಂಥದ್ದು ಇರ್ತದೆ. ಎಲ್ಲ ನಂದು, ಎಲ್ಲ ನಾನೇ ಮಾಡಿದ್ದು, ಎಲ್ಲ ನಾನೇ ನನ್ನಿಂದಲೇ ಆಗಿದ್ದು ಅಂತಕ್ಕಂಥದ್ದನ್ನು ಸ್ವಲ್ಪ ಕಡಿಮೆ ಮಾಡಬೇಕಾಗತ್ತೆ. ಕೃಷ್ಣನ ಒಂದು ತತ್ವವನ್ನು ಅಳವಡಿಕೆ ಮಾಡ್ಕೋಬೇಕಾಗುತ್ತೆ. ಕಷ್ಟ ನಷ್ಟಗಳು ಬಂದರೂ ಸಹಿತವಾಗಿ ನೀವು ಅದನ್ನು ಎದುರಿಸಿ ನಿಂತ ಹಾಗಿದ್ದಾಗ ಈ ವರ್ಷ ನಿಮಗೆ ಪರಿಪೂರ್ಣವಾಗಿರ್ತಕ್ಕಂಥ ಫಲಗಳನ್ನು ಕೊಡ್ತಕ್ಕಂಥದ್ದಿರುತ್ತೆ. ಯಾರ ವೃಷಭ ರಾಶಿಯಲ್ಲಿದ್ದೀರೋ ನೋಡಿ, ಸಂತಾನ ಫಲ ಸ್ವಲ್ಪ ವಿಳಂಬವಾಗ್ತಿದ್ರು ಅಥವಾ ಮಕ್ಕಳಲ್ಲಿ ಸಮಸ್ಯೆ ಇದ್ದರೂ ಈ ಒಂದು ವರ್ಷ ನಿಮಗೆ ಸಂತಾನ ಯೋಗ ಭಾಗ್ಯ ಕಂಕಣ ಯೋಗ ಭಾಗ್ಯ, ಸಂತಾನದ ಜೊತೆ ಕಂಕಣ ಯೋಗ ಭಾಗ್ಯ ಸಹಿತವಾಗಿರ್ತಕ್ಕಂಥದ್ದಿರುತ್ತೆ. ಯಾರು ಮದುವೆ ಅಪೇಕ್ಷೆಗಳನ್ನು ಮಾಡ್ತಿದ್ರೋ, ಗುರುಗಳೇ ತಡೆ ಅಡೆತಡೆ ಆಗ್ತಾಯಿತ್ತು, ತುಂಬ ಅಡೆತಡೆ ಆಗ್ತಾಯಿತ್ತು, ಆಗಲಿಲ್ಲ, ಆಸೆ ಕೆಲವೊಂದು ಆಸೆ ಆಕಾಂಕ್ಷೆಗಳಿಂದ ಬೇರ್ಪಡ್ತಕ್ಕಂಥದ್ದು ಕೂಡ ಇತ್ತು. ಅತಿಯಾದಂಥ ಸಮಸ್ಯೆಗಳು ಇನ್ನೇನು ಹತ್ತತ್ರ ಎಂಗೇಜ್ಮೆಂಟಿಗೆ ಬಂದು ಕ್ಯಾನ್ಸಲ್ ಆಗ್ತಕ್ಕಂಥ ಸನ್ನಿವೇಶಗಳು ನಾವು ನೋಡಿದ್ದೇವೆ. ಸೊ ಹಾಗಾಗಿ ಈ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಕಂಕಣ ಭಾಗ್ಯ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಚಿಂತೆ ಬಿಡಿ, ಖಂಡಿತವಾಗಿ ಗುರುವಿನ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಯಾರ್ಯಾರು ವೃಷಭ ರಾಶಿಯಲ್ಲಿದ್ದೀರೋ ನೋಡಿ, ಈ ಒಂದು ವರ್ಷ ಸಾಧ್ಯವಾದಷ್ಟು ಕೂಡ ನೀವು ರಾಯರ ದೇವಸ್ಥಾನವನ್ನು ಭೇಟಿ ಮಾಡಿ, ಆಗಿಂದಾಗೆ ಕಡಲೆ ಕಾಳಿನ ಫಲಹಾರಗಳನ್ನು ಹಂಚತಕ್ಕಂಥ ಕೆಲಸವನ್ನು ಮಾಡಿ, ಹಾಗೆ ಸಾಧ್ಯವಾದಷ್ಟು ಗುರು ಹಿರಿಯರಿಗೆ ಗೌರವವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ. ಆದಷ್ಟು ಕೂಡ ನಿಮಗೆ ಲಾಭದಲ್ಲಿ ಅಧಿಕವಾಗಿರ್ತಕ್ಕಂಥ ಪ್ರಾಪ್ತಿ ಆಗಬೇಕು ಅಂದರೆ ಶಿವನ ಆರಾಧನೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಹಾಗೆ ರಾಯರ ಗುರುತತ್ವ ಎರಡೂ ಕೂಡ ಬಹಳ ಮುಖ್ಯ. ಇವೆರಡ ಒಂದು ಆರಾಧನೆಯನ್ನು ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಮಾಡ್ಕೊಂಬಂದರೆ ಸಕಲ ಇಷ್ಟಾಭಿವೃದ್ಧಿ ಆಗ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ವರ್ಷ ಆಗ್ತದೆ. ಸಣ್ಣ ಪುಟ್ಟ ಅಡೆತಡೆಗಳಿದ್ದರೆ ಆಯಾ ರಾಶಿ ಆಯಾ ಒಂದು ಕ್ಷೇತ್ರ ಫಲಗಳನ್ನು ಆಯಾ ತಿಂಗಳ ಫಲಗಳನ್ನು ನಾವು ನೋಡಬೇಕಾಗುತ್ತೆ. ಶುಕ್ರನ ಸ್ಥಾನ ಬಹಳ ಮುಖ್ಯ. 21, 25 ದಿವಸಕ್ಕೆಲ್ಲ ಶುಕ್ರ ಬದಲಾವಣೆ ಆದಾಗ ಸಣ್ಣ ಪುಟ್ಟ ವ್ಯತ್ಯಾಸಗಳು, ಏಕೆಂದರೆ ಲಗ್ನಾಧಿಪತಿ ಕೂಡ ಮುಖ್ಯ ಆಗ್ತದೆ. ಆ ಲಗ್ನಾಧಿಪತಿಗಳ ಸಂಚಾರವನ್ನು ಸಹಿತವಾಗಿ ನಾವು ನೋಡಬೇಕಾಗ್ತದೆ. ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಯಾವ ಯಾವ ಬರ್ತದೆ, ಯಾವ ಯಾವ ತಿಂಗಳನ್ನು ಬರುತ್ತೆ, ಡೀಪ್ ಅನಾಲಿಸಿಸ್ ತೊಗೋಬೇಕು ಅಂದರೆ ನೀವು ಜಾತಕಗಳನ್ನು ಪರಿಶೀಲನೆಯನ್ನು ಮಾಡಿಸ್ಕೋಬೇಕಾಗ್ತದೆ. ಇವೆಲ್ಲ ವಿಚಾರಗಳು ವೃಷಭ ರಾಶಿಯವರಿಗೆ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳನ್ನು ಲಭ್ಯವನ್ನು ಮಾಡುತ್ತೆ. ಸಾಧ್ಯವಾದಷ್ಟು ನಾನು ಹೇಳ್ದಾದಂಥ ಸರಳ ಪರಿಹಾರಗಳನ್ನು ಮಾಡ್ಕೊಳ್ಳಿ. 100ಕ್ಕೆ 100 ಭಾಗ ನಿಮಗೆ ಒಳ್ಳೆಯ ಒಂದು ಅಭಿವೃದ್ಧಿ ಕಾರ್ಯಗಳು ವಿಶ್ವವಸು ಸಂವತ್ಸರ ಕೊಡ್ತಕ್ಕಂಥದ್ದಿರುತ್ತೆ, ಅಧಿಕವಾಗಿರ್ತಕ್ಕಂಥ ಲಾಭವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಪುತ್ರ ಸಂತಾನ, ಹಾಗೆ ಕಂಕಣ ಯೋಗ ಭಾಗ್ಯ, ಜೊತೆಗೆ ನಿಮ್ಮ ವ್ಯಾಪಾರದಲ್ಲ ವೃದ್ಧಿ, ಧನಾಭಿವೃದ್ಧಿ, ಎಲ್ಲ ವಿಚಾರಗಳಲ್ಲಿ ಲಾಭವನ್ನು ಜಾಸ್ತಿ ಕಾಣ್ತಕ್ಕಂಥ ಸನ್ನಿವೇಶ ಬರುತ್ತೆ. ಈ ವರ್ಷ ನೀವು ಸಾಧ್ಯವಾದಷ್ಟು ಕೂಡ ಎಲ್ಲ ಸಂಕಷ್ಟಗಳನ್ನು ದೂರ ಮಾಡ್ಕೊಳ್ತೀರಿ. ಹಾಗೆ ಅಭಿವೃದ್ಧಿ ಕಾರ್ಯಗಳತ್ತ ಜಾಸ್ತಿ ನಿಮ್ಮನ್ನು ಪ್ರೇರೇಪಣೆಯನ್ನು ಪರಮಾತ್ಮ ಕೊಡ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರೋದ್ರಿಂದ ಸಾಧ್ಯವಾದಷ್ಟು ಸಾತ್ವಿಕವಾದಂಥ ಮನೋಭಾವವನ್ನು ಇಟ್ಕೊಂಡು ಈ ವರ್ಷವನ್ನು ನಡೀತಕ್ಕಂಥ ಕೆಲಸವನ್ನು ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.